ಮಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ಗೆ ಭಾಜನರಾದವರು, ದೂರದ ಊರಿಂದ ನಮ್ಮಲ್ಲಿಗೆ ಆಗಮಿಸಿ ನಮ್ಮನ್ನು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ ಡಾಕ್ಟರ್ ಕೂಳೂರು Kanyana Sadashiva Shetty ಹಿರಿಯ ಸಾಧಕರಿಗೆ ಗೌರವಾರ್ಪಣೆ ಕಾರ್ಯಕ್ರಮ ನಿರ್ವಹಿಸುವರೇ ಪ್ರತಾಪ್ ಚಂದ್ರ ಶೆಟ್ಟಿ ಹಳ್ನಾಡ್ ಅವರಲ್ಲಿ ವಿನಂತಿಸಿಕೊಳ್ತೇನೆ.
ಕಳೆದ ವರ್ಷ ನಾವು ಭಾವೈಕ್ಯ ಬಂಟರ ಮಹಾಸಮಾಗಮವನ್ನು ಕೋಟೇಶ್ವರದಲ್ಲಿ ಆಯೋಜನೆ ಮಾಡಿದಾಗ ನಮ್ಮ ಮುಂದೆ ಇದ್ದ ಒಂದು ಮಹತ್ವದ ಯೋಜನೆ ನವಚೇತನ. ಈಗ ಡಾಕ್ಟರ್ ಕಿಶೋರ್ ಶೆಟ್ಟಿಯವರು ಅದನ್ನು ಪ್ರಸ್ತಾಪ ಮಾಡಿದರು. ನವಚೇತನ ಯೋಜನೆಯಡಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಮತ್ತು ತಮ್ಮ ಬದುಕನ್ನು ದುಡಿಮೆಯ ಮೂಲಕ ನಿರ್ವಹಿಸಲಿಕ್ಕೆ ಕಷ್ಟಪಡುವ ವ್ಯಕ್ತಿಗಳಿಗೆ ಪ್ರೋತ್ಸಾಹಧನ, ಇದರ ಒಟ್ಟು ವೆಚ್ಚ ನಮಗೆ ಕಳೆದ ಭಾವೈಕ್ಯ ಕಾರ್ಯಕ್ರಮದಲ್ಲಿ ಹದಿನೈದು ಲಕ್ಷ ರೂಪಾಯಿ ಆಗಿತ್ತು. ಆ ಹದಿನೈದು ಲಕ್ಷ ರೂಪಾಯಿಗಳನ್ನು ಒಬ್ಬರೇ ಒಬ್ಬರು ನಮಗೆ ದೇಣಿಗೆಯಾಗಿ ಕೊಟ್ಟದ್ದು ಕೂಳೂರು Kanyana Sadashiva Shetty ಅವರು. ನಾವು ಈ ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ಅವರು ಹಿಂದೆ ಮುಂದೆ ಏನೂ ನೋಡದೆ ನೇರವಾಗಿ ಸ್ವಯಂ ಪ್ರೇರಣೆಯಿಂದ ಆ ದೇಣಿಗೆಯನ್ನು ಕೊಟ್ಟರು. ನನ್ಗೆ ನೆನಪಿರುವ ಹಾಗೆ ಕುಂದಾಪುರ ಭಾಗದಲ್ಲಿ ಕೂಳೂರು Kanyana Sadashiva ಶೆಟ್ಟಿಯವರು ಕೊಟ್ಟಿರುವ ಅತ್ಯಂತ ದೊಡ್ಡ ಬೃಹತ್ ಮೊತ್ತದ ಮೊತ್ತದ ದೇಣಿಗೆ ಇದು. ಕಾಸರಗೋಡಿನ ಕೂಳೂರು ಕನ್ಯಾನದಂತಹ ಒಂದು ಹಳ್ಳಿಯಿಂದ ಬಂದು ಸರ್ಕಾರಿ ಶಾಲೆಯಲ್ಲಿ ಓದಿ ಕೆಮಿಸ್ಟ್ರಿಯಲ್ಲಿ ಎಂ ಎಸ್ ಸಿ ಮಾಡಿ ಹೇರಂಬ ಕೃಷಿ ಆಧಾರಿತ ಉದ್ಯಮ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಮಿಕುಸು ಅನ್ನುವ ಬಿಸ್ನೆಸ್ ಟು ಕಸ್ಟಮರ್ ಎಕ್ಸ್ಟೆನ್ಷನ್ ಮಾಡಿ ಔಷಧಿ ವಲಯದಲ್ಲಿ ಕಾಲಿಟ್ಟು ಸರಿಸುಮಾರು ಮೂರು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚಿನ ವಾರ್ಷಿಕ ವಹಿವಾಟನ್ನು ಹೊಂದಿ ನೇರ ಮತ್ತು ಪರೋಕ್ಷ ಎರಡೂ ಸೇರಿ ಕೂಳೂರು ಅವರ ಕೈ ಕೆಳಗೆ ಸರಿಸುಮಾರು ಹನ್ನೆರಡು ಸಾವಿರ ಮಂದಿ ಇವತ್ತು ಉದ್ಯೋಗ ನಿರ್ವಹಿಸ್ತಾ ಇದ್ದಾರೆ. ಜಾಗತಿಕ ಬಂಟರ ಒಕ್ಕೂಟ ಸಂಘಗಳ ಒಕ್ಕೂಟಕ್ಕೆ ಮೂರು ಕೋಟಿಗೂ ಹೆಚ್ಚು ಅನುದಾನ ನೀಡುವುದರ ಜೊತೆಗೆ ಆರೋಗ್ಯ ಸಂಬಂಧಿ ಸಮಸ್ಯೆ ಇರಲಿ, ಶಿಕ್ಷಣ ಇರಲಿ, ಹಿರಿಯ ನಾಗರಿಕರ ದತ್ತು ಸ್ವೀಕಾರ ಇರಲಿ, ಇಂತಹ ಬೇರೆ ಬೇರೆ ಚಟುವಟಿಕೆಗಳಿಗೆ ನಿರಂತರವಾಗಿ ಪ್ರೋತ್ಸಾಹ ನೀಡ್ತಾ ಬಂದಿರುವ ಕೂಳೂರು Kanyana Sadashiva ಶೆಟ್ಟಿಯವರನ್ನು ಮಂಗಳೂರು ವಿಶ್ವವಿದ್ಯಾನಿಲಯ ಕಳೆದ ವರ್ಷ ಅವರ ಸಾಮಾಜಿಕ ಚಟುವಟಿಕೆಗಳನ್ನು ಗಮನಿಸಿ ಗೌರವ ಡಾಕ್ಟರೇಟ್ ಕೊಟ್ಟಿದೆ. ಈ ಗೌರವ ಡಾಕ್ಟರೇಟ್ ಮಾತ್ರ ಅಲ್ಲ, ಮುಂದೆ ಪದ್ಮಶ್ರೀಯಂತಹ ಭಾರತ ಸರ್ಕಾರದ ಪ್ರಶಸ್ತಿಗಳು ಅವರಿಗೆ ಸಿಗುವ ಹಾಗಾಗಬೇಕು ಅಂತ ಆಶಿಸಿ ವೇದಿಕೆಯಲ್ಲಿರುವ ಎಲ್ಲ ಅತಿಥಿಗಳು ಒಗ್ಗೂಡಿ ಕೂಳೂರು Kanyana Sadashiva ಶೆಟ್ಟಿಯವರನ್ನು ಗೌರವಿಸಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೀನಿ.
ಗೌರವಿಸುವರೇ ವಿನಂತಿಸಿಕೊಳ್ತಾ ಇದ್ದೇವೆ ಯುವ ಮೆರಿಡಿಯನ್ನ ಸಿ ಎಂ ಡಿ ಬೈಲೂರು ವಿನಯ್ ಕುಮಾರ್ ಶೆಟ್ಟಿ ಅವರು ಮತ್ತು ಎಲ್ಲ ಅತಿಥಿ ಅಭ್ಯಾಗತರು.
ಸರ್, ಅಭಿವಂದನೆಗಳು.